ಹದಿನಾಲ್ಕನೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಶ್ರೀಯುತ ಕಲ್ಲಪ್ಪಣ್ಣ ಪಾರಿಸ ಮಗೆಣ್ಣವರು, ಮಾಜಿ ಶಾಸಕರು, ಚೇರ್ಮನ್ರು.
ಧನ್ಯವಾದಗಳು. ಈಗ ಎರಡು ಸಾವಿರದ ಹದಿಮೂರೊಳಗೆ ನಾ ಸೈದಾಪುರ ಶುಗರ್ ಫ್ಯಾಕ್ಟ್ರಿದಲ್ಲಿ ನೌಕರಿ ಮಾಡ್ತಾ ಇದ್ದೆ. ಇಲ್ಲಿ ಡಿ ಪಿ ಪಾಟೀಲ್ ಸಾಹೇಬ್ರ ಸೇಫ್ಟಿ ಅಧಿಕಾರಿ ಇದ್ರು. ಆಳಕ್ಕೆ ನಮ್ಮ ಚೇರ್ಮನ್ ಸಾಹೇಬ್ರು ಹೇಳಿದ್ರು ಅವ್ರಿಗೆ, ಅವ್ರು ಕರೀದರ ಫ್ಯಾಕ್ಟ್ರಿ ನಡೆಸ್ಲಕ್ಕು ಸೈದಾಪುರದ ನಮ್ಗೆ ಕರ್ಸ್ಕೊಂಡು ತಗೊಂಡ್ರಿ. ಇಲ್ಲಿ ಒಂದು ಬೇರೆ ರೀಸನ್ ಸಲುವಾಗಿ ನಾವು ಇಲ್ಲಿಂದ ಹೊಳ್ಳಿ ಎರಡು ಸಾವಿರದ ಹದಿನಾಲ್ಕು ಬಿಟ್ಟಿದ್ದು ಇಲ್ಲಿಂದ. ಬಟ್ ನಂಗೆ ಇಲ್ಲಿ ಕರೆಯೋದು ಶ್ರೇಯ ಆಗಲಿ, ಒಂದು ದೊಡ್ಡ ಮನಸ್ಸು ಮಾಡಿ ಅವ್ರು ಕರ್ಕೊಂಡು ಅವ್ರಿಗೆ ಆ ವತಿಲೆ ನಾವು ಧನ್ಯವಾದ ಹೇಳ್ತಾ ಇದ್ದೇನೆ ಸಾಹೇಬ್ರಿಗೆ. ಯಾಕಂದ್ರೆ ಒಂದು ಚಲೋ ವ್ಯಕ್ತಿ ಜೊತೆ ಒಂದು ಕೆಲಸ ಮಾಡೋದ, ಫ್ಯಾಕ್ಟ್ರಿ ಚೇರ್ಮನ್ ಆಗಲಿ, ಆಮೇಲೆ ದೊಡ್ಡನವ್ರುಗಳು ಎಮ್ ಡಿಗಳಾಗಲಿ, ಅವ್ರ ಜೊತೆ ಕೆಲಸ ಮಾಡೋದು ನಂಗೆ ಭಾಗ್ಯ ಸಿಕ್ತು. ಅದ್ರ ಸಲುವಾಗಿ ಧನ್ಯವಾದ. ಈಗ ಎರಡನೇದು, ನಾವು ಯಾವತ್ತೂ ಮಾತಾಡ್ತೇವೆ ಎಲ್ಲ, ಈಗ ಸೋಷಿಯಲ್ ಮೀಡಿಯಾ ಭಾಳ ಫಾಸ್ಟ್ ಆಗೈತಿ. ಒಂದು ಚಲೋ ಚಲೋ ಸುವಿಚಾರಗಳಾಗಲಿ, ಥಾಟ್ಸ್ ಆಗಲಿ, ಇವೆಲ್ಲ ಭಾಳ ಬರ್ತಾ ಇರ್ತಾವೆ. ಅದ್ರದ್ದು ಏನೂ ಅವಶ್ಯಕತೆ ಇಲ್ಲ. ಸಾಹೇಬ್ರ ಕಡೆ ನೋಡಿದ್ರೆ ಎಲ್ಲ ಬಂದಂಗೆ ಐತೆ ಅದು. ಯಾಕಂದ್ರೆ ಒಂದು ಸುಖಿ, ಒಂದು ಸಮಾಧಾನಿ ಇದು ವ್ಯಕ್ತಿ ಸಿಗೋದ ಭಾಳ ಕಠಿಣ ಐತಿ. ಮತ್ತು ಅಂಥವ್ ಜನ ಭಾಳ ಕಡಿಮೆ ಅದಾರ. ಇವು ಅವಾರ್ಡ ಇವೆಲ್ಲ ಅವ್ರಿಗೆ ಅವ್ರ ಮುಂದೆ ಏನಲ್ಲ ನನ್ನ ದೃಷ್ಟಿಲಿ. ಬಟ್ ಒಂದು ಸುಖಿ ಅವ್ರಿಗೆ ನೋಡಿದ ಮೇಲೆ ಒಂದು ಏನು ಸಮಾಧಾನ ಆಗ್ತೈತಿ. ಅವ್ರ ಜನ ಜೊತೆ ಮಾತಾಡುವಳಿಯಕ ಐತಪ್ಪ ನೋಡೋಣ ತವ ಅಂತಾರಲ್ಲ, ಇವು ಭಾಳ ದೊಡ್ಡ ಮಾತಿದವು. ಯಾಕ ಯಾಕೆ ಬೈಂದಪ್ಪ, ಇವೇನು ಬೇಡ್ತಪ್ಪ ಅಂತ ಅದು ಅದು ಒಂದು ವಿಚಾರ ಇರೋದಿಲ್ಲ. ಇವು ಬೈದ ಮೇಲೆ ಅವ್ನು ತಿಳಿಸಿ ಹೇಳೋದೈತಿ, ನೋಡೋಣ ಅನ್ನೋದೈತಿ ಅಂದ್ರೆ ಮುಂದಿನ ವ್ಯಕ್ತಿ ಒಂದು ಸಮಾಧಾನ ಆಗಿ ಹೋಗ್ತಾನೆ. ಸೊ ಇದು ಭಾಳ ಮಹತ್ವದೈತಿ. ಇದು ಅವ್ರ ಕಡೆ ಕಲಿಯಂಗೈತಿ. ನಮಗೆ ಇನ್ನೂ ಇದು ಹಿಂಗೆ ಕಲೀಲಕ್ಕೆ ಸಿಗಲಿ, ಅದು ದೇವ್ರ ಕಡೆ ಬೇಡ್ಕೋತೇನೋ ಬೇಡ್ಕೋತೇನೋ. ಎರಡನೇದ, ಇನ್ನು ಸಮಾಜಕ್ಕೆ ಏನು ಬೇಕು, ದೇಶಕ್ಕೆ ಏನು ಬೇಕು ಎಲ್ಲ ಮಾಡಿಕೊಟ್ಟಿದ್ದಾರೆ ಅವರು. ಏನು ಬೇಕಂದ್ರೆ ದೇಶಿಗೆ ರಾಜ್ಯಗೆ ಒಬ್ಬ ಕಾರ್ಯಕರ್ತ ಬೇಕಾಗಿತ್ತು. ಅದು ಎಮ್ ಎಲ್ ಎ ಆದ್ರೆ ಎಲ್ಲರಿಗೆ ಜ್ಞಾನ ಕೊಡ್ಲಾಕ ಒಂದು ಶಾಲೆ ಬೇಕು, ಅದು ಶಾಲೆ ಕಟ್ಟಿದ್ದಾರೆ. ಎಲ್ಲರಿಗೆ ದುಡ್ಡು ದುಡ್ಡು ಅದು ಬೇಕು, ದುಡ್ಡು ದೊಡ್ಡಪ್ಪ ಇದ್ದಂಗೆ. ಅದ್ ಸಲುವಾಗಿ ಒಂದು ಲಕ್ಷ್ಮೀ ಸೌಹಾರ್ದ ಸೊಸೈಟಿ ಅಂತ ಅವ್ರ ಕಡೆದ. ಮೂರನೇದ, ಎಲ್ಲರಿಗೆ ಕೆಲಸ ಬೇಕಂದ್ರೆ ಒಂದು ಇಂಡಸ್ಟ್ರಿ ಬೇಕು. ಅದು ಒಂದು ಶುಗರ್ ಇಂಡಸ್ಟ್ರಿ ಲೈಸೆನ್ಸ್ ತೊಗೊಂಡ ಶುಗರ್ ಇಂಡಸ್ಟ್ರಿ ಬೆಳೆಸಿದೈತಿ. ಸೊ ಎಲ್ಲ ಕ್ಷೇತ್ರದಾಗ ಮಾಡಿದೈತಿ. ನನ್ನ ಒಂದು ಒಬ್ಬ ಮಹಾಭಾರತದಾಗ ಒಬ್ಬ ಯುಧಿಷ್ಠಿರತ್ತ ಒಂದು ವ್ಯಕ್ತಿ ಬಗ್ಗೆ ಹೇಳಬೇಕಾಯ್ತಂದ್ರೆ, ಒಂದು ಯಾವುದು ವ್ಯಕ್ತಿ ಒಂದು ಪರಿಪೂರ್ಣ ವ್ಯಕ್ತಿ ವಿಶೇಷ ಅಂತಾರಲ್ಲ, ಇಷ್ಟಾಗ ಅದ ಆ ಯುಧಿಷ್ಠಿರ ಗತಿ ಅವ್ರ ಕೆಲಸ ಆಗೈತಿ. ಮತ್ತು ಮಹಾಭಾರತ ಭೀಷ್ಮಗತ್ಲೆ ಅವ್ರ ಕಾರ್ಯ ಆಗೈತಿ.
ಸೊ ಅದ್ರದ್ದು ಎಲ್ಲ ಥರದ ಒಂದು ಸಾರಾಂಶ, ಒಂದು ಕನ್ಕ್ಲೂಷನ್ ಅಂದ್ರೆ ಅವ್ರಿಗೆ ಸಹಕಾರ ರತ್ನ ಇದು ಅವಾರ್ಡ್ ಸಿಕ್ಕೈತಿ. ಅದ್ರ ಸಲುವಾಗಿ ಎಲ್ಲ ನಮ್ಮ ಫ್ಯಾಕ್ಟ್ರಿ ವತಿಲಿ, ನಮ್ಮ ಕಾಮಗಾರ ವತಿಲಿ, ನಮ್ಮ ರೈತರ ವತಿಲಿ ಅವರಿಗೆ ಶುಭೇಚ್ಛೆಗಳು. ಮತ್ತು ಹಿಂಗೆ ಅವಾರ್ಡ್ ಒಂದು ಸೈಡ. ಎರಡನೇದು ಈ ಕೊನೆ ಸರ್ ಅವ್ರ ಅವ್ರ ಬಗ್ಗೆ ಒಂದು ಬಹಳ ಅವ್ರ ಬಗ್ಗೆ ಒಂದು ಅಭಿಪ್ರಾಯ ಏನಂದ್ರೆ ಒಂದು ಪ್ರೇಮ ಆಗಲಿ, ಒಂದು ಅಭಿಮಾನ ಆಗಲಿ, ಅವರು ಎಲ್ಲ ಕೇಳ್ಕೊಂಡ್ರು. ನಿನ್ನೆ ಕೇಳ್ಕೊಂಡ್ರು, ಮೊನ್ನೆ ಕೇಳ್ಕೊಂಡ್ರು, ಇವತ್ತು ಹರ್ಯಾಗೂ ಫೋನ್ ಮಾಡಿದ್ರು. ಭಾಳ ಜನ ನಾನು ನಂಬರ್ ಕೊಟ್ಟಿನ ಅವ್ರಿಗೆ ಎಲ್ಲ ಮಾಹಿತಿ. ಅವಾರ್ಡ್ ಸಿಕ್ಕಿಟ್ಟು ಅದ್ರ ಸಲುವಾಗಿ ಶುಭೇಚ್ಛೆಗಳು ಎಲ್ಲರ ವತಿಲಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಾನು ಕಾರ್ಖಾನೆ.
Away from me. You said you're running for me, but I managed faster.